Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಅಂತಿಮ ಹಂತದತ್ತ ತಲುಪಿದೆ ಜಾತಿ ಗಣತಿ. ಆದರೆ ಬೆಂಗಳೂರಿನಲ್ಲಿ ಮಾತ್ರ ನಿರೀಕ್ಷೆಯ ಮಟ್ಟಕ್ಕೆ ಜಾತಿ ಗಣತಿ ಆಗ್ತಾ ಇಲ್ಲ. ರಾಜ್ಯದಲ್ಲಿ ನಾವು ನೋಡೋದಾದ್ರೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಒಟ್ಟು 1.47 ಕೋಟಿ ಮನೆಗಳು ಗುರಿ ಇಟ್ಕೊಂಡಿದ್ರು. ಇದರಲ್ಲಿ 1.31 ಕೋಟಿ ಕುಟುಂಬಗಳ ಸಮೀಕ್ಷೆ ಪೂರ್ಣ ಆಗೋಗಿದೆ. ಉಳಿದಿರೋದು ಕೇವಲ 16 ಲಕ್ಷ ಕುಟುಂಬಗಳ ಸಮೀಕ್ಷೆ ಮಾತ್ರ. ರಾಜ್ಯದಲ್ಲಿ ಪ್ರತಿದಿನ 10 ಲಕ್ಷ ಜನರ ಸಮೀಕ್ಷೆ ನಡೆದಿದೆ. ಹೀಗಾಗಿ ನಿರೀಕ್ಷೆಯಂತೆ ಅಕ್ಟೋಬರ್ 19ರ ಒಳಗೆ ಗಣತಿ ಮುಗಿಯಲಿದೆ. ಈವರೆಗೆ 88.88% ಸಮೀಕ್ಷೆ ಪೂರ್ಣಗೊಳಿಸಿದ್ದಾರೆ ಗಣತಿದಾರರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಟೋಟಲ್ ಆಗಿ ರಾಜ್ಯದಲ್ಲಿ ನಡೀತಾ ಇರುವಂಥ ಗಣತಿಯನ್ನು ನಾವು ಗಮನಿಸಿದಾಗ ಅಂತಿಮ ಹಂತದತ್ತ ತಲುಪ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏನು ನಿರೀಕ್ಷೆ ಇಟ್ಕೊಂಡಿದ್ರು, ಏನು ಟಾರ್ಗೆಟ್ ಇಟ್ಕೊಂಡಿದ್ರು, ಇಷ್ಟ್ರ ಒಳಗಡೆನೆ ನಾವು ಕಂಪ್ಲೀಟ್ ಮಾಡಬೇಕು, ಇಷ್ಟ್ರ ಒಳಗಡೆನೆ ನಾವು ಮುಗಿಸ್ಬಿಡ್ಬೇಕು ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದು ಆಗ್ತಾ ಇರುವಂಥದ್ದು ಗೊತ್ತಾಗ್ತಾ ಇದೆ. 1.47 ಕೋಟಿ ಮನೆಗಳು ಗುರಿ ಇಟ್ಕೊಂಡಿದ್ರು ಇವರು, ಗ್ರಾಮೀಣ ನಗರ ಪ್ರದೇಶ ಎಲ್ಲ ಟೋಟಲ್ ಆಗಿ ಸೇರಿಸ್ಕೊಂಡು. ಇದರಲ್ಲಿ 1.31 ಕೋಟಿ ಕುಟುಂಬಗಳ ಸಮೀಕ್ಷೆ ಈಗ ಪೂರ್ಣ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದಷ್ಟು ಅಡಚಣೆಗಳೆಲ್ಲ ಎದುರಾಗಿತ್ತು, ತಾಂತ್ರಿಕ ಸಮಸ್ಯೆಗಳಿಗೆ ಎದುರಾಗಿತ್ತು, ಗೊಂದಲಗಳಿಗೆ ಎದುರಾಗಿತ್ತು. ಕೆಲವು ಕಡೆಯಲ್ಲಿ ರೆಸ್ಪಾನ್ಸ್ ಕರೆಕ್ಟಾಗಿರಲಿಲ್ಲ. ಅಯ್ಯೋ ನಾವ್ಯಾಕೆ ಉತ್ತರ ಕೊಡಬೇಕು, ನೀವು ಕಾಂಗ್ರೆಸ್ ಅವ್ರು ನಡೆಸ್ತಾ ಇರೋದು, ನಾವು BJPಗವರು ಅಂತೆಲ್ಲ ಆಗಿತ್ತು. ಸೊ ಅದೆಲ್ಲದರ ನಡುವೆಯೂ ಕೂಡ ಇದೀಗ ಅಂತಿಮ ಹಂತಕ್ಕೆ ತಲುಪಿದೆ ಈ ಜಾತಿ ಗಣತಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಫೈನಲಿ ಸರ್ಕಾರ ಏನು ಅಂದ್ಕೊಂಡಿತ್ತು, ಇಷ್ಟ್ರ ಒಳಗಡೆ ನಾವು ಮಾಡಿ ಮುಗಿಸ್ಬೇಕು ಅಂತ, ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಂದು ಟಾರ್ಗೆಟ್ ಅಂತ ಏನು ಫಿಕ್ಸ್ ಮಾಡ್ಕೊಂಡಿದ್ರು ಅದು ರೀಚ್ ಆಗಿದ್ದಾರೆ ಈಗ ಸದ್ಯಕ್ಕೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದುಕೊಂಡಂಗೆ ಆದರೆ ಅಕ್ಟೋಬರ್ 19ರ ಒಳಗೆ ಗಣತಿ ಮುಗಿಯಲಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನು ಕೆಲವು ದಿನಗಳಿರೋದ್ರಿಂದ ಇನ್ನು ಖಾಲಿ 16 ಲಕ್ಷ ಕುಟುಂಬ ಸಮೀಕ್ಷೆ ಮಾತ್ರ ಬಾಕಿ ಇದೆಯಂತೆ. ಒಂದು ದಿನಕ್ಕೆ ಇಷ್ಟು ಮನೆಯನ್ನು ರೀಚ್ ಮಾಡಲೇಬೇಕು ಅನ್ನುವಂಥ ಸೂಚನೆಗಳನ್ನು ಕೂಡ ನೀಡಲಾಗಿತ್ತು. ಹಾಗಾಗಿ ಗಣತಿದಾರರು ಕಷ್ಟಪಟ್ಟು ಇಷ್ಟ ಇಲ್ಲದೆ ಇದ್ರೂ ಕೆಲವರಿಗೆ ದೂರ ಆದ್ರೂ ಕೂಡ ಸರ್ಕಾರ ಕೊಟ್ಟಂಥ ಟಾರ್ಗೆಟನ್ನು ಮುಗಿಸ್ಲೇಬೇಕು ಅಂತ ಟಾರ್ಗೆಟನ್ನು ಮುಗಿಸುವ ಹಂತಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಸಮಸ್ಯೆ ಏನು ಅಂದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಕುಂಠಿತ ಸಾಗಿದೆಯಂತೆ ಜಾತಿ ಗಣತಿ. ದಿನದಿಂದ ದಿನಕ್ಕೆ ಬೇಗ ಪಡ್ಕೊಳ್ಬೇಕಾದಂಥ ಜಾತಿ ಸಮೀಕ್ಷೆ ಆದರೆ ದಿನದಿಂದ ದಿನಕ್ಕೆ ಮತ್ತಷ್ಟು ಕಡಿಮೆ ಆಗ್ತಾನೆ ಇದೆಯಾ? ನಿಗದಿತ ಅವಧಿಯೊಳಗೆ ಬೆಂಗಳೂರಿನಲ್ಲಿ ಗುರಿ ಮುಟ್ಟೋದು ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಪ್ರತಿದಿನ 10 ಲಕ್ಷ ಜನರ ಸಮೀಕ್ಷೆ ನಡೆಸುವಂತ ಗುರಿ ಇಟ್ಕೊಂಡಿದ್ರು, ಆದರೆ 4-5 ಲಕ್ಷ ಜನರ ಸಮೀಕ್ಷೆ ಅಷ್ಟೇ ನಡೀತಿದೆ.
ಬೆಂಗಳೂರು ವ್ಯಾಪ್ತಿಯಲ್ಲಿ ಒಟ್ಟು 1.5 ಕೋಟಿ ಜನಸಂಖ್ಯೆ ಇದೆ. 5 ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 39 ಲಕ್ಷ ಕುಟುಂಬಗಳಿದೆ. ಕಳೆದ 8 ದಿನಗಳಿಂದ 10.59 ಲಕ್ಷ ಕುಟುಂಬಗಳ ಸರ್ವೆ ಮಾತ್ರ ನಡೆದಿದೆ. ಇನ್ನು 29 ಲಕ್ಷ ಕುಟುಂಬಗಳ ಸರ್ವೆ ನಡಿಬೇಕಿದೆ. ಅಕ್ಟೋಬರ್ 19ರವರೆಗೆ ಸಮೀಕ್ಷೆಗೆ ಅವಕಾಶವನ್ನು ನೀಡಿರುವಂಥ ಸರ್ಕಾರ ಉಳಿದ 6 ದಿನಗಳ ಒಳಗೆ ಜಾತಿ ಗಣತಿ ಸಮೀಕ್ಷೆ ಪೂರ್ಣಗೊಳ್ಳುವುದು ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಕುಂಠಿತ ಸಾಗಿದೆಯಂತೆ ಜಾತಿ ಗಣತಿ. ರಾಜ್ಯದ ಓವರ್ ಆಲ್ ಅನ್ನು ನಾವು ಗಮನಿಸಿದಾಗ ಓಕೆ, ಇನ್ನೇನು ನಿಗದಿತ ಹಂತಕ್ಕೆ ಮುಗೀತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಈ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನೋಡೋದಾದರೆ ಅಂದ್ಕೊಂಡಿದ್ದನ್ನು ರೀಚ್ ಆಗೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಇವರು ಪ್ರತಿದಿನವೂ ಒಂದು 10 ಲಕ್ಷ ಜನರ ಸಮೀಕ್ಷೆ ಮಾಡಬೇಕು ಅಂತ ಗುರಿ ಇಟ್ಕೊಂಡಿದ್ರಂತೆ. 10 ಲಕ್ಷ ಎಲ್ಲಿ, ಇಲ್ಲಿ ಆಗ್ತಿರೋದು ಖಾಲಿ ಒಂದು 4-5 ಲಕ್ಷ ಆಗ್ತಾ ಇದೆಯಂತೆ. ಹಾಗಾಗಿ ಬಹಳ ವ್ಯತ್ಯಾಸ ಕಂಡು ಬರ್ತಾ ಇದೆ. ಎಲ್ಲ ಕಡೆ ಜಾತಿ ಗಣತಿ ಮುಗಿದ್ರೂ ಕೂಡ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಮುಗಿಯೋದು ಡೌಟು ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. 5 ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 39 ಲಕ್ಷ ಕುಟುಂಬಗಳಿದೆ ಅಂತೆ. ಕಳೆದ 8 ದಿನಗಳಿಂದ 10.59 ಲಕ್ಷ ಕುಟುಂಬಗಳ ಸರ್ವೆ ಮಾತ್ರ ನಡೆದಿರೋದು. ಇನ್ನೂ 29 ಲಕ್ಷ ಕುಟುಂಬಗಳ ಸರ್ವೆ ಮಾಡಬೇಕಾಗಿದೆ. ಹಾಗಾಗಿ ಇವ್ರು ಏನು ಅಕ್ಟೋಬರ್ 19ಕ್ಕೆಲ್ಲ ಮುಗಿಸ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ದಾರೆ, ಅದು ಕಷ್ಟ. ಅದು ಬೆಂಗಳೂರು ವ್ಯಾಪ್ತಿಯಲ್ಲಿ ತೀರಾ ಕಷ್ಟ ಆಗಬಹುದಾದ ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನು 6 ದಿನದೊಳಗೆ ಅದು ಹೆಂಗೆ ಸಮೀಕ್ಷೆ ಪೂರ್ಣಗೊಳಿಸ್ತಾರೆ, ಏನು ಲೆಕ್ಕಾಚಾರ ಹಾಕ್ಕೊಂಡಿದ್ದಾರೆ ಗೊತ್ತಿಲ್ಲ, ನೋಡಬೇಕು.